ಲಯನ್ಸ್ ಅಂತರರಾಷ್ಟ್ರೀಯ ಡಿಸ್ಟ್ರಿಕ್ಟ್ ಮುನ್ನೂರ ಹದಿನೇಳು ಜಿ ಪ್ರಾಂತೀಯ ಸಮ್ಮೇಳನವನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕಾವೇರಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಮರೆತು ಹೋದ ಆಹಾರಗಳು ಮತ್ತೆ ಅನ್ನದ ತಟ್ಟೆಗೆ ಬರಲಿ ಎಂದು ನಮ್ಮ ಹಳೆಯ ಆಹಾರ ಪದ್ಧತಿಯನ್ನು ಕುರಿತಂತೆ ಜಿ ಕೃಷ್ಣ ಪ್ರಸಾದ್ ಅವರು ಉಪನ್ಯಾಸ ನೀಡಿದರು. ಬಳಿಕ ಲಯನ್ ಎಚ್ ಎಸ್ ಸುರೇಶ್ ಬಾಬು ಅವರನ್ನು ಗೌರವಿಸಲಾಯಿತು. ಅಲ್ಲದೆ ಲಯನ್ಸ್ಗೆ ಸೇವೆ ಸಲ್ಲಿಸಿದ ಗಣ್ಯರಿಗೆ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ Lion N Krishnegowda, Lion K Deve Gowda, Lion Javaraiah, Lion Ramachandra, Lion Hemanth Kumar, Lion Hemanth Kumar Bansali, Lion H G Vitala ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸಹಜ ಸಮೃದ್ಧ ಸಾವಯವದ ಸಂಸ್ಥಾಪಕರಾದಂತಹ ಜಿ ಕೃಷ್ಣ ಪ್ರಸಾದ್ ಅವರಿಗೆ ಎಲ್ಲ ಲಯನ್ಸ್ ಬಂಧುಗಳ ಪರವಾಗಿ ತುಂಬು ಹೃದಯದ ಅತ್ಯಂತ ಉಪಯುಕ್ತ ಮಾಹಿತಿಯನ್ನು ನೀಡಿದಂತಹ ರೈತರಿಗೆ ಅತ್ಯಂತ ಪ್ರಮುಖ.
ಸಾವಿರದ ನಾನ್ನೂರು ಬೆಳೆಗಳನ್ನ ತುಂಬಾ ತುರ್ತಾಗಿದೆ, ನಾವೇನಾದ್ರು ಮಾಡಿ ಇದನ್ನು ಉಳಿಸ್ಬೇಕು, ಇದರಲ್ಲಿ ವೈವಿಧ್ಯ ಕಣ್ಮರೆ ಆಗಿದೆ ಅಂತ ಹೇಳ್ತಾರೆ. ಅದರಲ್ಲಿ ಭಾರತ ದೇಶ ಮೂವತ್ತೆರಡು ಮುಖ್ಯವಾದ ಬೆಳೆಗಳು ಬರುತ್ತೆ. ಅದರಲ್ಲಿ ನೀವು ನೋಡ್ತಾ ಹೋದ್ರೆ ಆ ಎಲ್ಲ ಮಿಲೆಟ್ಸ್ ಬರುತ್ತೆ. ಅಲ್ಲಿ ನೀವು ನೋಡ್ಬಿಟ್ರೆ ಹೆಣ್ಮಕ್ಳಿಂದ ಬೆರಕೆ ಸೊಪ್ಪುಗಳು ತಂದು ಮಾರ್ತೀವಿ. ಒಬ್ಬೊಬ್ಬ ಹೆಣ್ಮಕ್ಳು ಎರಡು ಎರಡೂವರೆ ಸಾವಿರ ವ್ಯಾಪಾರ ಮಾಡ್ಕೊಳ್ತಾರೆ ಸೀಸನ್ ಅಲ್ಲಿ ಪ್ರತಿ ವಾರ. ಈಗೇನಾಗಿದೆ, ನಮಗೆ ಖರ್ಚೇ ಇಲ್ಲ. ಹೆಚ್ಚು ಕಮ್ಮಿ ಅವ್ರಿಗೇನಿದ್ರು ಹೋಗಿ ಕಲೆಕ್ಟ್ ಮಾಡಿ ಅದನ್ನೊಂದು ಬ- ಬಿದಿರು ಬುಟ್ಟಿಗೆ ಹಾಕೋ ಬರೋದಷ್ಟೇ ಅವ್ರ ಕೆಲಸ. ಈಗೇನಾಯ್ತು, ನಮ್ಗೆ ಆರೋಗ್ಯ ಸಿಕ್ತು, ಹಳ್ಳಿ ಹೆಣ್ಮಕ್ಳಿಗೆ ಹಣ ಸಿಕ್ತು. ಇದು ಫರ್ಗಾಟನ್ ಫುಡ್ಸ್ನ, ನಾವು ಮರ್ತೋಗಿರೋ ಆಹಾರಗಳ ಒಂದು ಹೆಗ್ಗಳಿಕೆ. ಭೂಮಿತಾಯಿನೂ ಉಳಿತಾಳೆ, ನಮ್ಮ ಆರೋಗ್ಯನೂ ಉಳಿತಾರೆ, ರೈತ ಸಂಕುಲ ಕೂಡ ಉಳಿತದೆ. ಮತ್ತು ನಮ್ಮ ಮುಂದೆ ಮಕ್ಕಳಿಗೆ ಒಂದು ಅನ್ನದ ಋಣ ಇರುತ್ತೆ, ಆ ಖುಷಿ ಅದು. ನೆಕ್ಸ್ಟ್, ಅದೇ ಹಾಗಾಗಿ ಇದ್ರಲ್ಲಿ ಒಳ್ಳೆ ಸಾಂಬಾರ್ ಮಾಡಬೇಕು. ಎಲ್ಲರಿಗೂ ಸಾಂಬಾರ್ ಮಾಡಕ್ ಬರಲ್ಲ ಅದು, ಅದಕ್ಕೆ ಒಂದು ಅನುಭವ ಬೇಕು. ಹಾಗಾಗಿ ಅಜ್ಜಿ ಅಂದಿರ ಜ್ಞಾನ ಏನಿದೆ, ಏನಾದರೂ ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಜ್ಞಾನವಂತ ನ್ಯೂಟ್ರಿಷನಿಸ್ಟ್ ಅಂತ ಏನಿದ್ರೆ ಅದು ನಮ್ಮ ಅಜ್ಜಮ್ಮ. ಅಜ್ಜಿ ಅಂದ್ರೆ ಎಲ್ಲ ಗೊತ್ತು. ಏನು ಅಜ್ಜಿ ಅಡುಗೆ ಏನಿದೆ ಅದು ಅಲ್ಟಿಮೇಟ್. ಇನ್ನೇನು ನೀವು ತಿದ್ದಕ್ ಬರಲ್ಲ, ಜಾಸ್ತಿ ಮಾಡಕ್ಕೂ ಬರಲ್ಲ. ಪ್ರಿಸ್ಟೀನ್ ಆರ್ಗ್ಯಾನಿಕ್ಸ್ ರಘು ಅಂತಿದ್ರು, ಬಹಳ ಹೆಸರುವಾಸಿ ನ್ಯೂಟ್ರಿಷನಿಸ್ಟ್. ಅವ್ರು ಹೇಳೋರು, ನಿಮ್ಮ ಅಜ್ಜಿ ಏನ್ ಹೇಳ್ತಾರೆ ಅದು ಕೇಳ್ಕೊಬಿಡಿ ಸಾಕು, ಇನ್ನೇನು ತುಂಬಾ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ ಅಂತ.